ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಬಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಬಸಾಪುರದಲ್ಲಿ ಇಂದು ನಮ್ಮ News forty three India in survey, Connect India ಮತ್ತು Bharat Times Media Network Group ವತಿಯಿಂದ ಮುಂಬರುವಂತಹ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯ ಈ ಚುನಾವಣೆಯ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾರೆ. ಈ ಗ್ರೌಂಡ್ ರಿಪೋರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಬಂಡಿ ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ಶ್ರೀಯುತ
ಶರಣಪ್ಪ
ಶರಣಪ್ಪ ಹನುಮಪ್ಪ ಮುಧೋಳವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ.
ಮುಧೋಳ್.
ಈ ಸಂದರ್ಶನದಲ್ಲಿ ಅವರು ಮಾಡ್ತಿರತಕ್ಕಂಥ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ, ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡಿದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ನಮಸ್ತೆ, ನಮ್ಮದು ಶರಣಪ್ಪ ಹನುಮಪ್ಪ ಮುಧೋಳ್ ಸರ್, ಸೆಕೆಂಡ್ ಬಸಾಪುರ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ. ಹ್ಞೂ.
ಸರ್, ತಾವು ರಾಜಕೀಯಕ್ಕೆ ಎಲ್ಲಿಂದ ಹೇಗೆ ಪ್ರವೇಶ ಮಾಡಿದ್ರಿ?
ನಾವು ಎರಡು ಸಾವಿರದಿಂದ ಎಜುಕೇಷನ್ ಮುಗಿದ್ಲೆ ಇಲ್ಲೇ ಓದೋದಿದ್ದೆ, ಹಂಗಾಗಿ ಬೆಳೀತದೆ ರಾಜ.
ಎರಡು ಸಾವಿರದ ಐದರಲ್ಲಿ ತಾವು ರಾಜಕೀಯ ಪ್ರವೇಶ ಮಾಡಿದ್ರಿ.
ಹ್ಞೂ ಹ್ಞೂ ರೀ ಹ್ಞೂ.
ಸರಿ ಸರ್. ಸರ್, ತಮ್ಮ ರಾಜಕೀಯ ಗುರು ಯಾರು?
ನಮ್ಮ ರಾಜಕೀಯ ಎ ಜಿ ಬಾಯ್ಮನಿ ಅವರು. ಹ್ಞೂ.
ಸರ್, ಸರ್ ತಾವು ಯಾವ ಪಕ್ಷದಿಂದ ತಾವು ಆ, ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರಿ?
ನಾವು ಬಿ ಜೆ ಪಿಯಿಂದ ಬಂದಿರೋ ರಾಜಕೀಯ. ಹ್ಞೂ
ತಾವು ಬಿಜೆಪಿ ಪಕ್ಷದಿಂದ ರಾಜಕೀಯ ಪ್ರವೇಶ ಮಾಡಿ ಅಲ್ಲಿನ ಕಾರ್ಯಕರ್ತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿರಿ.
ಹ್ಞೂ ರಾಜಕೀಯ. ಹ್ಞೂ ಹ್ಞೂ ಹ್ಞೂ
ಸರಿ ಸರ್. ಸರ್, ಇವಾಗ ತಾವು ಆ, ಬಂಡಿ ಗ್ರಾಮ ಪಂಚಾಯತಿ ಸದಸ್ಯರು.
ಹ್ಞೂ ಸರ್.
ಈಗ ತಾವು ಆ, ನಾವು ಕೇಳಿರುವಂತ ಪ್ರಕಾರ ತಾವು ಬಿಜೆಪಿ ಪಕ್ಷದಿಂದ ಈಗ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ತಾವು ಈಗ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹ್ಞೂ ಹೌದೌದು ಹಾಂ.
ಸರ್ ಈ- ಸರ್ ಯಾಕೆ ಸರ್ ತಾವು ಬಿಜೆಪಿ ಪಕ್ಷ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಬಂದ್ರಿ ಸರ್ ತಾವು?
ಬಿ ಜೆ ಪಿಗೆ ಮತ್ತು ವರ್ಕ್ ಆಗಲ್ಲ ಸರ್ ನಮ್ಗೆ. ವರ್ಕ್ ಆಗಲ್ಲ. ಗುಳ್ಗೊಂಡು ಇದ್ದಾಗ ಅವರು ಎರಡೂವರೆ ವರ್ಷ ಮಾಡಿದ್ರೆ ಅವ್ರು ಅನಾರೋಗ್ಯದಿಂದ ಆಗಿ ಹಂಗಾಗಿ ಎರಡು ವರ್ಷ ಹೋಗ್ಬಿಟ್ರಿ.
ಹ್ಮ್.
ಮತ್ತೆ ಹೊಳ್ಳಿ ಇವರು ರೆಡ್ಡಿ ಅವ್ರು ಬಂದ್ರು, ರೆಡ್ಡಿ ಅವರು ಹೊಳ್ಳಿ ರೆಡ್ಡಿ ಅವ್ರು ಬರೋದ್ರಾಗ ಮತ್ತೆ ನಮ್ಗೆ ವಿರೋಧ ಪಕ್ಷ ಇದ್ದವ್ರ ಕೆಲಸನೂ ಕೊಡ್ರಿ ನಮ್ಗೆ, ಕೆಲಸನೂ ಕೊಡಲ್ಲ. ಮತ್ತೆ ಬಿ ಜೆ ಪಿ ಇದ್ರೆ ಮತ್ತೆ ಮತ್ತೆ ಹೊಳ್ಳಿ ನಮ್ಮ ಹಾಲಪ್ಪಚಾರ ಸರ್ ಬಂದಿಂದ ಮತ್ತೆ ಎರಡು ವರ್ಷ ಬಿ ಜೆ ಪಿ ಇದ್ರು ನಾವು. ಅವು ಎಂತ ಕೆಲಸನ ಆಗಲ್ಲ ನಮ್ಗೆ. ನಾವು ಅಲ್ಲಿ ಹಾಕನ್ ಇಲ್ಲಿ ಹಾಕನ್ ನಿಂತಾಗ ಮುಂದೆ ಎರಡು ವರ್ಷ ಕಳೆದ್ಬಿಟ್ರೆ ಹಂಗಾಗಿ ಅಭಿವೃದ್ಧಿ ಆಗಲ್ಲ ನಮ್ಗೆ ಅಂತೇಳಿ ಮತ್ತೆ ಹೊಳ್ಳಿ ಕಾಂಗ್ರೆಸ್ಗೆ ಹೋದ್ರೆ ನಮ್ಗೆ ಇದಾಗುತ್ತೆ ಅಂತ ಇದು ಮಾಡ್ತಾರೆ.
ಹ್ಮ್.
ಅವ್ರು ನಮಗೆ ಕಾಂಗ್ರೆಸ್ ಬಂದು ಒಂದು ಸ್ವಲ್ಪ ಎಮ್ ಎಲ್ ಎ ವೋಟಿಂಗ್ ಒಂದು ಸ್ವಲ್ಪ ಜಾಸ್ತಿ ಆದ್ರು ವೋಟಿಂಗ್.
ಹ್ಮ್.
ಯಾವಾಗಲೂ ಈ ಹದಿನೈದು ವರ್ಷ ಗಂಟೆ ಬಿ ಜೆ ಪಿನ ವೋಟಿಂಗ್ ಜಾಸ್ತಿ ಇತ್ತು ರೀ.
ಹಂಗಾಗಿ ಕಾಂಗ್ರೆಸ್ನವ್ರಿಗೆ ರೆಡ್ಡಿ ಅವರು ನಮ್ಮೂರಿಗೆ ಯಾವ್ದು ಅಭಿವೃದ್ಧಿ ಕೆಲಸ ಮಾಡಿಲ್ರಿ.
ಹ್ಮ್
ಹಂಗಾಗಿ ಬಿ ಜೆ ಪಿ ಬೇಡ ಬರ್ತದೆ ಅಂತೇಳಿ ನಾವು ಕಾಂಗ್ರೆಸ್ಸಿಗೆ ಹೋಗೋಣ ಅಂತೇಳಿ ಮತ್ತೆ ಕಾಂಗ್ರೆಸ್ಸಿಗೆ ಬಂದ್ವಿ. ಮತ್ತೆ ಕಾಂಗ್ರೆಸ್ ಬಂದಿಂದ ಮತ್ತೆ ಎಮ್ ಎಲ್ ಎ ಪೀಣ್ಯಾಗ ಒಂದು ಸ್ವಲ್ಪ ವೋಟಿಂಗ್ ಜಾಸ್ತಿ ಆತಂತ ಜಾಸ್ತಿಗೆ ನಮ್ಮ ಅಭಿವೃದ್ಧಿ ಕಡೆ ಗಮನ ಕೊಟ್ರಿ.
ಹ್ಮ್
ನಾವು ಮತ್ತೆ ಕೇಳಿದ ಕಡೆ ಮತ್ತೆ ಸ್ಕೂಲ್ ಬಿಲ್ಡಿಂಗು ಮತ್ತು ಸಿ ಡಿ ಒಂದು ಎರಡು ಒಂದು ಮತ್ತು ಸಿ ಸಿ ರೋಡು ಎಲ್ಲ ಹಾಕಿ ಕೊಟ್ರಿ ಸರ್ ಬಿಟ್ಟೆ.
ಹ್ಮ್ ಇವಾಗ ತಾವು ಬಿಜೆಪಿ ಪಕ್ಷ ಬಿಟ್ಟು ಬರೋದಕ್ಕೆ ಅಭಿವೃದ್ಧಿ ಆಗದೇ ಇರೋ ಕಾರಣ ತಾವು ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಬಂದು ಈಗ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀರಿ.
ಹ್ಞೂ ಹಾಂ, ಅಭಿವೃದ್ಧಿ ಚ ಹಾಂ ಅದು ಅಷ್ಟೇ. ಹ್ಞೂ ರೀ. ಹಾಂ ರೀ.
ಸರಿ ಸರ್. ಸರ್ ತಾವು ಮೆಂಬರ್ ಆಗಿ ಎಲೆಕ್ಟೆಡ್ ಆಗೋಕ್ಕಿಂತ ಮುಂಚೆ ತಮ್ಮ ಗ್ರಾಮ, ತಮ್ಮ ವಾರ್ಡ್ ಯಾವ ತರ ಇತ್ತು ಸರ್? ತಾವು ಎಲೆಕ್ಟ್ ಆದ್ಮೇಲೆ ಯಾವ ರೀತಿ ಇದೆ ಸರ್ ಇವಾಗ?
ಏನು ಅವಾಗ ಜನತ ಮನೆ ಸ್ವಲ್ಪ ಕಡಿಮೆ ಇದ್ದಿದ್ರೆ ನಾವು ಮನೆಯಿಂದ ಒಂದು ಸ್ವಲ್ಪ ಜನರಿಗೆ ಎಲ್ಲ ಅನುಕೂಲ ಮಾಡಿಕೊಟ್ವಿ. ಅನುಕೂಲ ಮಾಡ್ಕೊಂಡು ಅದೆಷ್ಟು ಸೇರಿ ತಮ್ದು ಎಷ್ಟು ಹಾಕಿ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡ್ರೆ.
ಹ್ಮ್.
ಮೊದಲು ಒಂದು ಸ್ವಲ್ಪ ಹಳ್ಳಿ ಮನೆ ಚಪ್ಪಲ್ ಮನೆ ಇದ್ವು ರೀ ಮತ್ತೆ ಎರಡು ಸಾವಿರದಾಗ. ಈಗ ನಾವು ಸ್ವಲ್ಪ ಬರ್ಬರ್ತಂಗ ವರ್ಷ ಒಂದು ಹತ್ತು ಇಪ್ಪತ್ತು ಹಂಗೆ ಹಾಕ್ಯಂತ ಹೋಗಂದ್ರೆ ಯಾರು ಬಡವರು ಕಡು ಬಡವರು ಅದಾರ ಅಂತ ನೋಡಿ ನೋಡಿ ಅವ್ರಿಗೆ ಹಾಕೋಣ ಮತ್ತೆ ಮುಂದೆ ನೆಕ್ಸ್ಟ್ ಅವ್ರಿಗೆ ಹಾಕೋಣ ಅಂತೇಳಿ ಸ್ವಲ್ಪ ಇಂಪ್ರೂವ್ ಇದ್ದಾಗ ಲೇಟ್ ಹಾಕಿವಿ.
ಹ್ಮ್.
ಪೂರ್ತಿ ಕಡು ಬಡವ್ರು ಇದ್ದವ್ರಿಗೆ ಜಲ್ದಿ ಹಾಕಿವಿ. ಹಂಗಾಗಿ ಇಂಪ್ರೂವ್ ಮಾಡ್ಕೊಂತ ಸುಧಾರಣೆಗೆ ಬಂದ್ವಿ.
ಹ್ಮ್.
ಹ್ಞೂ.
ಸರಿ ಸರ್. ಸರ್ ಈಗ ತಮ್ಮ ಊರಲ್ಲಿ, ತಮ್ಮ ಗ್ರಾಮದಲ್ಲಿ ಸರ್ ರೋಡ್ ವ್ಯವಸ್ಥೆ, ಕುಡಿಯುವ ನೀರಾಗಿರ್ಬೋದು, ಬಳಸಲಿಕ್ಕೆ ಆಗಿರ್ಬೋದು, ಮತ್ತೆ ವಿದ್ಯುತ್ ವ್ಯವಸ್ಥೆ ಯಾವ ತರ ಇದೆ ಸರ್?
ಕುಡಿಯೋ ನೀರಿನ ಸಮಸ್ಯೆ ಇದೆ. ಒಂದು ಎರಡು ಸಾವಿರದ ಐದು ಆರು ಸಮಸ್ಯೆ ಐತ್ರಿ ಕುಡಿಯೋ ನೀರು.
ಹ್ಮ್.
ಸುತ್ತ ಕಡೆ ಬೋರ್ ಹಾಕ್ಸಿದ್ವಿ, ಒಟ್ಟು ಯಾವ ನೀರು ಸಿಗಲ್ರಿ. ಮತ್ತೆ ಲಾಸ್ಟ್ ಏನ್ ಮಾಡಿದ್ವಿ, ಊರೂರಾಗ ಪಟ್ ಮನೆ ಮನೆ ಪಟ್ಟಿ ಇಟ್ಟು ಬೋರ್ ಹಾಕ್ಸಿದ್ವಿ, ಆದ್ರೂ ನೀರು ಬೀಳ್ರಿ.
ಹ್ಮ್.
ಅವು ಈ ಕಡೆ ರೋಡ್ ಹಾಕ್ಸಿ ಬಂದು ಈ ಕಡೆ ಹೊಲ್ದಾರ ಸ್ವಲ್ಪ ಅಭಿಷೇಕ ಮಾಡಿದೆ.
ಹ್ಮ್.
ಮತ್ತೆ ಈ ಕಡೆ ರೋಡ್ ಹಾಕ್ಸಿ ಈ ಕಡೆ ನೀರು ಬೀಳ್ರಿ, ಈ ಕಡೆ ನೀರು ಬೀಳ್ರಿ, ಈ ಕಡೆ ನೀರು ಜಗ್ ಸಿಕ್ತು ನಮ್ಗೆ. ಮತ್ತೆ ಪಂಚಾಯತಿಯಿಂದ ಒಂದು ಎರಡು ಬೋರ್ ಹಾಕ್ಸಿದ್ವಿ ಹೊಳ್ಳಿ. ಊರಿನಾರ ಮನೆಗೆ ಐನೂರು ಎರಡ್ನೂರು ಹಿಂಗೆ ಸಂಘ ಸಂಘ ಒಂದಿಗೆ ಸಂಗ್ರಹ ಮಾಡಿ ಹಾಕ್ಸಿದ್ರು. ಎರಡು ಬೋರ್ ಮೂರು ಬೋರ್ ಫೇಲ್ ಆಗ್ಬಿಟ್ರಿ.
ಹ್ಮ್.
ಗೌರ್ಮೆಂಟ್ ಕೊಡ್ತ್ರಿ. ಎಷ್ಟು ಲಾಸ್ಟ್ ಏನ್ ಮಾಡ್ತೀವಿ, ಕೋರಿ ಮಾಡ್ಕೊಂಡ್ ಯಾರು ಹೊಲ್ದಾಗ ನೀರು ಇದಾವ ತಹಸೀಲ್ದಾರ್ಗೆ ಕೋರಿ ಮಾಡ್ಕೊಂತ ಇದು ಮಾಡ್ತೀವಿ ಮುಂದಾತ್ರಿ. ಅವಾಗ ನಾವ್ ಏನ್ ಮಾಡಿದ್ವಿ, ಲಾಸ್ಟ್ ನಮ್ಮ ದುರ್ಗಮ್ಮನ ಕೇಳಿಸಿ ಈ ಕಡೆ ನೀರು ಸಿಗುತ್ತಂತೇಳಿ ಇನ್ ಮೇಲಿಂದ ಹೊಸ ಹಿರಿಯರ್ಕೊಂತ ಮಾತಾಡ್ಕೊಂಡ ಈ ಕಡೆ ಹಾಕ್ಸ್ಕೊಂಡ್ರಿ ಅಂತೇಳಿ ಈ ಸೈಡ್ ಹಾಕ್ಸಿದ್ರಿ.
ಹ್ಮ್.
ಬೈಲು ಗುಡಿ ಕಡೆ ಈ ಕಡೆ ಹಾಕ್ಸಿಂದ ನೀರು ಎರಡೂವರೆ ಇಂಚು ನೀರು ನೀರಿನ ಚಲೋ ಐತ್ರಿ.
ಇವಾಗ ನೀರಿನ ವ್ಯವಸ್ಥೆ ಚೆನ್ನಾಗಿದೆ ಸರ್.
ಮತ್ತೆ ಜೆ ಜೆ ಎಂ ಬೈಯಿಂದ ಮತ್ತೆ ನೀರು ಈಗ ಎರಡು ಮೂರು ಹೊತ್ತು ಜೆ ಜೆ ಎಂ ನೀರು ಬರ್ತಾರೆ.
ಹ್ಮ್.
ಅವು ಬ ಬಳಕಿಗೆ ಕುಡಿಯಲ್ರಿ ಅವ್ರನ್ನ ಜಾಸ್ತಿ.
ಹೌದು.
ನಮ್ಮೂರಿನ ಚಲೋ ನೀರು ಅವು, ಗೌಡ್ರ ನೀರು ಚಲೋ ಅವ್ರಿ.
ಹ್ಮ್.
ಊರಿನ ನೀರು ಕುಡಿತೀವಿ, ಅವು ಜೆ ಜೆ ಎಂ ನೀರು ಬರ್ತಾವಲ್ಲ ಬಳಕೆ ಮಾಡ್ಕೊಂಡಿರ್ತಾರೆ. ಹ್ಮ್ ಹ್ಮ್ ಹಾಂ ಹಾಂ ನೀರು ಏನು ಬರ್ದಿಲ್ಲ ಸರ್.
ಡೈಲಿ ಬಳಕೆ ಮಾಡ್ತೀರಿ, ಈಗ ಬೋರ್ವೆಲ್ ನೀರನ್ನ ಕುಡಿಯೋ ವ್ಯವಸ್ಥೆ, ನೀರಿನ ಕೊರತೆ ಇಲ್ಲ ಅಂತ ಹೇಳಿ.
ಹ್ಮ್ ಇಲ್ಲ.
ಸರಿ ಸರ್. ಸರ್ ಇವಾಗ ಇಲ್ಲಿ ವಿದ್ಯುತ್ ವ್ಯವಸ್ಥೆ ಯಾವ ರೀತಿ ಇದೆ?
ವಿದ್ಯುತ್ ಸರಿಯಾಗಿ ಇದೆ, ಒದರಣೆ ಐತೆ ಸರ್. ಏನು ನಮ್ಮ ತೊಂದರೆ ಇಲ್ಲ. ಏನು ಸಮಸ್ಯೆ ಏನು ಮಳೆ ಗಿಳಿ ಗಾಳಿ ಕಿತ್ತಾಗ ಒಂದು ಸ್ವಲ್ಪ ಒಂದಿನ ಅಷ್ಟ ಹಸಿರು ಉಳ್ಕಿದ ಟೈಮ್ ಎಲ್ಲ ಕರೆಕ್ಟ್ ಐತೆ.
ಹ್ಮ್.
ಹ್ಞೂ
ಸರ್, ಈಗ ತಾವು ಕೂಡ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷ ಸರ್.
ಹ್ಞೂ
ಈಗ ಹೀಗಾಗಿ ಸರ್ ಸರ್ ತಮ್ಮ ಗ್ರಾಮದಲ್ಲಿ ಸರ್ ಶಿಕ್ಷಣ ವ್ಯವಸ್ಥೆ ಯಾವ ತರ ಇದೆ?
ಮೊದ್ಲ ಸರ್ ನಾವು ಎಸ್ ಎಮ್ ಸಿ ಇದ್ದಾಗ ಅರವತ್ತು ಎಪ್ಪತ್ತು ಹುಡುಗ್ರು ಇದ್ರು. ಅವಾಗ ಜನಸಂಖ್ಯೆ ಕಡಿಮೆ ಇತ್ತು ಸರ್. ಈಗ ಎರಡ್ನೂರ ಇಪ್ಪತ್ತು ಹುಡುಗ್ರು ಐತೆ ಸರ್ ಈಗ.
ಹ್ಮ್.
ಈಗ ಅವಾಗನ ಅಷ್ಟೊಂದು ಇದ್ದಿದ್ದಿಲ್ಲ ಸರ.
ಹ್ಮ್.
ಈಗೇನು ಪ್ರೈವೇಟ್ ಸ್ಕೂಲ್ ಬಂದಲ್ರಿ, ಬಂದು ಮತ್ತೆ ಒಳ್ಳೆಯ ಕಿತ್ ಕಿತ್ತು ಟಿ ಸಿ ಕಿತ್ತಂದು ಮತ್ತೆ ಬೇರೆ ಸ್ಕೂಲಿಗೆ ಹೋಗತ್ತಿಲ್ರಿ. ಅವಾಗ ಒಂದು ಸ್ವಲ್ಪ ಜ ಸರ್ ಮಸ್ತ್ ಅವ್ರಿಗೆ ಹೇಳಿದ್ರಿ, ನೋಡಿ ಸರ ಮತ್ತೆ ಹೆಂಗ ಎಲ್ಲ ಕಡೆ ಹೋಗ್ಬಿಟ್ರ ಮತ್ತೆ ಶಾಲಿ ಹೆಂಗ ಅಂತಂದಿಂದ ಮತ್ತೆ ಎಲ್ಲ ಚೆನ್ನಾಗಿದೆ ಸರ್, ಚಲೋ ಐತೆ.
ಈಗಿನ ವ್ಯವಸ್ಥೆ ಮಾತ್ರ ಚೆನ್ನಾಗಿದೆ.
ಹ್ಞೂ ಚಲೋ ಐತೆ. ಹ್ಞೂ
ಸರಿ ಸರ್. ಸರ್, ಇವಾಗ ತಾವು ಹೇಳ್ತಾ ಇದ್ರಿ ತಮ್ಮ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ. ಸರ್, ಇವಾಗ ಕ- ತಾವು ಕೂಡ ಈಗ ಬಿಜೆಪಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಅವ್ರ ಡೆವಲಪ್ಮೆಂಟ್ ತಾವು ಬಂದು ಪಕ್ಷ ಸೇರಿದ್ರಿ ಸರ್.
ಹ್ಞೂ
ಇವಾಗ ತ- ತಮ್ಮ ಕಾಂಗ್ರೆಸ್ ಪಕ್ಷದಿಂದ ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಅಂತ ಒಂದು ಐದು ಯೋಜನೆಗಳು ಕೊಟ್ಟಾಗಿದೆ ಸರ್.
ಹ್ಞೂ
ಈ ಐದು ಯೋಜನೆಯಿಂದ ಸರ್ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ?
ಸರ. ಈಗ ನಮ್ಮಲ್ಲಿ ಏನು ಅನುಕೂಲ ಐತೆ ಸರ. ಎರಡು ಸಾವಿರ ರೂಪಾಯಿ ಇದು ಮಹಿಳೆಯರಿಗೆ ಸಿಕ್ಕೊಂಡ್ರೆ ಚಲೋ. ಈಗ ಅವ್ರಿಗೆ ಅಕೌಂಟ್ನಾಗ ಇಟ್ಕೊಂಡು ಅವರು ಮನೆತನ ನಿರ್ವಹಣೆ ಮಾಡ್ತಾರೆ.
ಹ್ಮ್
ಈಗ ಈ ಜನರಿಗೆ ಓಡಾ ಬಸ್ಸಿಂದೊಂದು ಅನುಕೂಲ ಐತೆ ಸರ. ಈಗ ಖಾಲಿ ಅಷ್ಟೇ ಅಡ್ಡಾಡಲ್ರಿ, ತಮ್ಮ ಅನುಕೂಲ ತಕ್ಕಂತ ರೈತರ ಯಾ ಕೆಲಸ ಬಿಟ್ಟು ಹೋದ್ರೆ ಎರಡ್ನೂರು ಹೋಗುತ್ತೆ ಅಂತೇಳಿ ಹಳ್ಳಿಯ ಜನ ನಮ್ಮಲ್ಲಿ ಅಂಕರ್ ಹೋಗಲ್ರಿ.
ಹ್ಮ್
ಎಲ್ಲಿ ಒಂದು ಮೂರ್ನಾಲ್ಕು ಮಂದಿ ಅಷ್ಟು ವಯಸ್ಸಾದ್ರ ಅಡ್ಡಾಡ್ತಾರೆ.
ಹ್ಮ್
ಹುಡ್ಕ್ಯಾದ್ರ ಹಳಟೆ ಇಲ್ರಿ. ಏನು ಕೆಲಸ ಇದ್ರ ಅಷ್ಟೇ ಹೋಗ್ರಿ, ಇಲ್ಲಿಕ ಅವನ್ನ ಸತಿ ಅಡ್ಡಾಡಲ್ರಿ.
ಹ್ಮ್ ಹ್ಮ್. ಸರ್, ಈ ಗ್ಯಾರಂಟಿ ಯೋಜನೆಯಿಂದ ಸರ್ ತಾವು ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲಿತವಾಗಿ ತಾವು ಪಕ್ಷ ಸೇರ್ಕೊಂಡಿದ್ದೀರಿ ಸರ್.
ಹ್ಞೂ
ಈಗ ಆ, ಈ ಗ್ಯಾರಂಟಿ ಯೋಜನೆ ಸರ್ ಜನ ತಮಗೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ?
ಜನ ನಮ್ಗ ಸರಿಯಾದ ಸ್ಪಂದನೆ ಮಾಡ್ತಾರೆ. ಬಿಜೆಪಿಯಿಂದ ಏನ ಈಗ ಗೌರ್ಮೆಂಟ್ ರೊಕ್ಕ ಇಲ್ಲ ಹಂಗೆಲ್ಲ ಹಂಗ ಟೀಕೆ ಮಾಡ್ತಾರೆ ಸರ್.
ಹ್ಮ್
ರೊಕ್ಕ ಇರ್ಲಿಕ್ಕಿಲ್ಲ ಅಷ್ಟೆಲ್ಲ ಅಭಿವೃದ್ಧಿ ಹೆಂಗಾಗತ್ತ ಅಂತ ನಾವು ಅಂದ ಹೌದ್ರಿ.
ಹ್ಮ್
ರೊಕ್ಕ ಇಲ್ಲ ಅಂತ ವಿರೋಧ ಪಕ್ಷ ಅಂತಾರೆ ಸರ್. ಈಗ ನಾವು ಬಿಜೆಪಿ ಬಿಟ್ಟು ಬಂದ್ರೆ ನಮ್ಗೆ ಬಿಜೆಪಿ ವಿರೋಧ ಇರೋದ ಈಗ ಹೌದ್ರ.
ಹ್ಮ್
ಈಗ ಮೊದ್ಲು ಬಿಜೆಪಿ ಇದ್ದಾಗ ನಮ್ಗೆ ವಿರೋಧ ಮಾಡ್ತಲ್ರಿ. ಈಗ ಅವ್ರ ಬಿಜೆಪಿ ವಿರೋಧ ಮಾಡ್ತಾರೆ ನಮ್ಗೆ.
ಹ್ಮ್
ಏ ಸರ್ಕಾರದ ಏನು ರೊಕ್ಕ ಇಲ್ಲ, ಡ್ರೈವರ್ಗೆ ಗಂಟೆ ಪರ್ ಕೊಡಕ್ಕಿಲ್ಲ, ಅಲ್ಲೇ ಬರೀ ಪಂಚ ಯೋಜನೆ ಕೊಟ್ಟು ಅಷ್ಟು ಗ್ಯಾರಂಟಿ ಕೊಟ್ಟು ಕರೆಂಟ್ ಫ್ರೀ, ಮಹಿಳೆಗೆ ಬಸ್ ಫ್ರೀ, ಮತ್ತು ಎರಡು ಸಾವಿರ ರೂಪಾಯಿ ಕೊಡೋದು ಇಂತೆಲ್ಲ ಮಾಡ್ತಾರಲ್ಲ. ಗೌರ್ಮೆಂಟ್ ರೊಕ್ಕ ಇಲ್ಲ, ಯಾವ ಯಾವುದೇ ಥರ ಅಭಿವೃದ್ಧಿ ಆಗೋದಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಮ್
ನಮ್ಮೆಲ್ಲ ಅಭಿವೃದ್ಧಿ ಆಗ್ಯದ ಸರ್, ಏನು ಸಮಸ್ಯೆ ಇಲ್ಲ.
ಅಂತ ಒಂದು ಗೌರ್ಮೆಂಟ್ ಅಲ್ಲಿ ಅಭಿವೃದ್ಧಿ ಅನುದಾನ ಇದೆ ಮತ್ತೆ ಅಭಿವೃದ್ಧಿ ಕೆಲಸ ಹೆಂಗ್ ಅಭಿವೃದ್ಧಿ ಆಗ್ತದೆ.
ಹಾಂ ಆಗಲ್ಲ ಸರ್. ನಮ್ಮ ತಾಲೂಕು ಮಾತ್ರ ಏನು ಕೊರತೆ ಇಲ್ಲ ಸರ್.
ಹ್ಮ್
ನಮ್ಮೆಲ್ಲ ನಮ್ಮ ಎಲ್ಲ ಬೇರೆ ತಾಲೂಕು ನೋಡ್ತಿಲ್ಲ ಸರ್ ಅಡ್ಡಿ.
ಹ್ಮ್
ನಮ್ಮ ತಾಲೂಕು ನೂರಕ್ಕೂ ಒಳ್ಳೆ ಒಳ್ಳೆ ಅಭಿವೃದ್ಧಿ ಸರ್.
ಹ್ಮ್.
ಹ್ಞೂ
ಸರಿ ಸರ್, ಇವಾಗ ಕೊನೆಯದಾಗಿ ಸರ್, ಈಗ ನಾನು ಕೊನೆಯ ಕೊನೆಯ ಪ್ರಶ್ನೆ ಬಂತು ಸರ್. ಈಗ ಮುಂಬರುವ ಚುನಾವಣೆ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ ಸರ್.
ಹ್ಞೂ
ಈ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸರ್ ತಾವು ಮತ್ತೆ ಸ್ಪರ್ಧೆ ಮಾಡ್ಬೋದಾ ಸರ್?
ಇಲ್ಲ ಸರ್, ಮುಂದೆ ಬೇರೆಯವ್ರಿಗೆ ಬೇರೆ ಅನ್ಕೋ ಅವಕಾಶ ಮಾಡಿಕೊಡಿ ಸರ್. ಹ್ಞೂ ಹೋದ ಸಲ ಒಲ್ಲೆ ಅಂತ ಬಿಡಿನಿ ಸರ್ ನಾನು. ಒಲ್ಲೆ ಬಿಟ್ಟು ಒತ್ತಾಯ ಮಾಡಿ ನಿಲ್ಸಿದ್, ಯಾಕಂದ್ರೆ ಹಾ ಹಾ ಅವ್ರ ಮನೆಗೆ ಬಂದು ಒತ್ತಾಯ ಮಾಡಿ ನೀನ ನಿಂದಿರ್ಬೇಕು, ನೀನ ಯೋಗ್ಯ.
ಒತ್ತಾಯದ ಮೇರೆಗೆ ಜನರ ಒತ್ತಾಯ ಮೇಲೆ
ಎರಡೇ ಒಂದು ಎರಡೇ ಜನರಲ್ ಲೇಡೀಸ್ ಅವರು, ನಾನು ಒಬ್ಬನ ಈಗ ಮ- ಮತ್ತೆ ನೀನ್ ನಿಂತ ಯೋಗ್ಯ, ಎಲ್ಲ ಸಾಮಾಜಿಕ ಎಲ್ಲ ಇದನ್ನು ಸಾರ್ವಜನಿಕ ಕೆಲಸನೂ ಮಾಡ್ತಿ, ದೇವ್ರ ಕೆಲಸನೂ ಮಾಡ್ತಿ, ಒಳ್ಳೆ ಜವಾಬ್ದಾರಿಯಿಂದ ಮಾಡ್ತಿ, ಎಲ್ಲಾರು ಬಿಟ್ಟು ಹೊಂದಾಣಿಕೆ ಅಂತ ನಮ್ಮನ್ನ ಒಟ್ ಒಳ್ಳೆ ಎಲೆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್.
ಮತ್ತೆ ಮತ್ತೆ ಹೆಚ್ಚಿನ ಲೀಡ್ನಿಂದ ಎಲೆಕ್ಟ್ ಆದ್ರು ಒಟ್ಟೆ. ಹ್ಮ್ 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 ಹ್ಞೂ ಹ್ಞೂ ಸರ್.
ಜಾಸ್ತಿ ಲೀಡಿಂಗ್ ಎಲೆಕ್ಟ್ ಆಗಿ ಮತ್ತೆ ತಾವು ಸರಿ, ಕೊನೆಯದಾಗಿ ಸರ್, ತಮಗೆ ಈ ಓಟ್ ಕೊಟ್ಟು ಹಾಕಿರುವಂತ ಜನರಿಗೆ ಮತ್ತೆ ಈಗ ತಮ್ಮ ಪಕ್ಷದ ಹೈಕಮಾಂಡ್ ಸರ್ ಏನ್ ಹೇಳಕ್ ಇಷ್ಟಪಡ್ತೀನಿ ಸರ್ ಕೊನೆಯದಾಗಿ?
ಹ್ಞೂ ಓಟ್ ಕೊಡ್ತೀನಿ ಸರ. ಒಳ್ಳೆ ಇದನ್ನ ಸಹಕಾರ ಮಾಡಿದ್ರು ನಮ್ಗೆ. ನಾವು ಒಳ್ಳೆ ಅವ್ರಿಗೆ ಎಲ್ಲ ರೀತಿಯಿಂದ ಈಗ ಬದು ನಿರ್ಮಾಣ ಅಲ್ಲಿ ದನ ದೊಡ್ಡ ಅಲ್ಲಿ ಅವ್ರಿಗೆ ಸರ್ಕಾರದಿಂದ ಬರುವಂಥ ಸವಲತ್ತು ಎಲ್ಲ ಅವ್ರಿಗೆ ಮುಟ್ಸೀನಿ ಸರ್. ನಮ್ಮ ವಿರೋಧ ವಿರೋಧ ಮಾಡಿದ್ರೆ ಮುಟ್ಸಿದೆ, ಯಾಕಂದ್ರೆ ಎಲ್ಲ ಸಮಾನಾಗಿ ನಮ್ಮ ಹಳ್ಳ್ಯಾಗ ಈಗ ಅಪೋಸ್ ಮಾಡಕ್ ಬರಲ್ರಿ.
ಹ್ಮ್. ಹ್ಮ್.
ಯಾವ ಓಟ್ ಹಾಕದ ಅಷ್ಟ, ಓಟ್ ಹಾಕದ ಅಷ್ಟ.
ಹ್ಮ್.
ನಮ್ಮನ್ನ ನೂರಕ್ಕೆ ಏಯ್ಟಿ ಪರ್ಸೆಂಟ್ ಓಟ್ ಹಾಕ್ಯಾರ ಸರ್.
Yes.
ಎಲ್ಲಾ ಕ ಜನ ಎಲ್ಲ ಜನಾಂಗದವ್ರು ಓಟ್ ಹಾಕ್ಯಾರ.
ಹ್ಮ್.
ಈಗ ಅವ್ರ ಈಗ ಅಪೋಸ್ ಮಾಡ್ರಂತ ಅವ್ರನ್ನ ಇದು ಮಾಡಕ್ ಬರಲ್ರಿ.
ಹ್ಮ್.
ಎಲ್ಲ ಆ, ಈಗ ಕಾಂಗ್ರೆಸ್ ಅಪೋಸಿಟ್ ನಾನು ಬಿಜೆಪಿ ಗೆದ್ದೀನಿ ಸರ್.
ಹೌದು.
ಹಾಂ, ಎಲ್ಲ ಸಹಕಾರ ಕೊಟ್ಟು ಎಲ್ಲ ಮಾಡಿ ಸರ್. ನಾನು ಅವ್ರಿಗೆ ಎಲ್ಲ ಇದರಿಂದ ಅವ್ರಿಗೆ ಈ ಮನಿದು ಎಲ್ಲ ನಾನು ನೂರಕ್ಕೆ ಏಯ್ಟಿ ಪರ್ಸೆಂಟ್ ಮಾಡಿ ಸರ್. ಮನಿದು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಉಳಿದು ಸರ್ ನಮ್ಮಲ್ಲಿ ಮನೇಲಿ ಎಲ್ಲ ಆಗ್ಯಾವ ಸರ್.
ಹ್ಮ್. ಹ್ಮ್.
ಈಗ ನಾವ ಬಾಯಿ ಮನೆ ಸರ್ ಉಳ್ಕೆದೆಲ್ಲ ಈ ಹಾಂ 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 ಸರ್.
ಓಕೆ. ಈಗ ಜನರಿಗೆ ಮಾಡಿ ನೀವು ಕೂಡ ಬಾಡಿಗೆ ಬಂದಿದ್ದು ವಾಸ ಮಾಡ್ತಾ ಇದ್ದಾರೆ. ಸರಿ ಸರ್, ಇಲ್ಲಿವರೆಗೆ ತಮ್ಮ ಅಮೂಲ್ಯ ವಿವರಣೆಯನ್ನು ನಮ್ಮ ಜೊತೆ ಹಂಚಿಕೊಂಡದ್ದಕ್ಕೆ.